ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನೋಡಿ, ನಾವು ಇವಾಗ Gadag ಹತ್ರ ಇರೋದು. ಗದಗಿಂದ VRL book ಮಾಡಿರೋದು, VRL bus. Gadag to Bengaluru cabin ride ಮಾಡ್ತಾ ಇರೋದು ನೋಡಿ ಈ ಗಾಡಿ. ಇವಾಗ 9 ಗಂಟೆಗೆ ಬಿಡುತ್ತೆ ಬಸ್ಸು ಅದು. ಬೆಳಗ್ಗೆ 6 ಗಂಟೆ ಅಂತ ಕೊಟ್ಟಿದ್ದಾನೆ ಬೆಂಗಳೂರು. ನೋಡಿ, VRL ಮಲ್ಟೆಕ್ಸೆಲ್, ಮಲ್ಟೆಕ್ಸೆಲ್ ಅಲ್ಲ, sleeper coach, non AC sleeper coach ಗಾಡಿ. ಒಳಗಡೆ ಬನ್ನಿ, ಹೆಂಗಿದೆ ಇಂಟೀರಿಯರ್ ಎಲ್ಲ ನೋಡೋಣ. Sleeper coach, Damodar body build ನೋಡಿ ಇದು ಗಾಡಿ. ನೋಡಿ, ಕೆಳಗೆ ಎತ್ತ ಗಾಡಿ ಇಲ್ಲೇ. Vijayananda Travels, welcome to you. ಇವಾಗೆಲ್ಲ ಅಶೋಕ್ ಲೇಲ್ಯಾಂಡ್ ಬಾಡಿ ಬಿಡಿ ನೋಡಿ, ಇದು ಅಶೋಕ್ ಲೇಲ್ಯಾಂಡ್ ಗಾಡಿ. ಬಟ್ ನೋಡಿದ್ರೆ ಅಶೋಕ್ ಲೇಲ್ಯಾಂಡ್ ಅದು ಗೊತ್ತೇ ಆಗಲ್ಲ. ನೋಡಿ, ಡ್ರೈವರ್ ಸೀಟು, ಆಮೇಲೆ ಎಕ್ಸ್ಟ್ರಾ ಡ್ರೈವರ್ ಇಲ್ಲಿ ಮಲಗೋದಕ್ಕೆ ಇಲ್ಲಿ ಇರೋದು. ನೋಡಿ, ಒಳಗಡೆ ಎಲ್ಲ ಸೀಟಿಂಗ್ ಹೆಂಗಿದೆ ಅಂತೇಳಿ. ನೋಡಿ, ಫೋರ್ಟ್ ಸ್ಪಂಜ್ ಇದ್ದಂಗಿದೆ. ಇದು ಲಾಸ್ಟ್ ಡೆಡ್ ಎಂಡ್. ನೋಡಿ ಬ್ರೋ, ಹಿಂದೆಯಿಂದ ನಿಂತ್ಕೊಂಡ್ರೆ ಒಳ್ಳೆ ಎಷ್ಟು ಉದ್ದ ಇದೆ ಬಸ್ಸು ಕಾಣಿಸ್ತದೆ ನಿಮಗೆ. ಇದು 12 ಮೀಟ್ರ್ ಬಸ್ ಅಂದ್ಕೊತೀನಿ ನಾನು, ಅಷ್ಟು ಉದ್ದ ಇದೆ. ಟೋಟಲ್ಲು 35 ಸೀಟ್, 36 ಸೀಟ್ ಇರೋದು ಸ್ಲೀಪರು. 2+1 ನೋಡಿ, ಇದು 2+1, 2+1 ಸೀಟಲ್ಲಿ ಇರೋದು ಇದು VRL travels. ಇನ್ನು ಡ್ರೈವರ್ ಯಾರಿದ್ದಾರೆ ಗೊತ್ತಿಲ್ಲ, ಅವ್ರನ್ನೊಂದು ಸ್ವಲ್ಪ ಆಮೇಲೆ ಮೀಟ್ ಮಾಡಿ ಎಲ್ಲ ಇಂಟ್ರ್ಯೂ ತೊಗೊತೀನಿ. ಇವಾಗ ಗದಗಿಂದ ಬೆಂಗಳೂರುವರೆಗೆ cabin ride ಮಾಡ್ತಾಯಿರೋದು. ಫ್ರೆಂಡ್ಸ್, ನೋಡಿ, ಇವಾಗ ಬಿಟ್ಟಿದೆ Gadag ಪಾಯಿಂಟಿಂದ. ಇವಾಗ ಮೂವ್ ಆಗ್ತಾ ಇರೋ ಗಾಡಿ. 9:10 ಟೈಮು. VRL ಗಾಡಿ ಇದು, VRL ಟ್ರಾವೆಲ್ಸಿಂದ.
ನೋಡಿ, ಇವರು ಡ್ರೈವರ್ ಸರ್. ಇನ್ನು ನಾವು Gadag ಡಿಸ್ಟಿಕ್ ಸಿಟಿ ದಾಟಿಲ್ಲ, Gadag ಡಿಸ್ಟಿಕ್ ದಾಟಿಲ್ಲ. Gadag ಡಿಸ್ಟಿಕ್ ದಾಟಿಂದ ಅವ್ರನ್ನ ಸ್ವಲ್ಪ ಇಂಟರ್ವ್ಯೂ ತೊಗೊಳೋಣ ಅವಾಗ ಏನು ಹೇಳ್ತಂದ್ರೆ, ಇವಾಗ ಜಸ್ಟ್ ಒಂದು ಪಾಯಿಂಟಿಂದ ಮೂವ್ ಆಗ್ತಿರೋದು ಗಾಡಿ. ಇನ್ನೂ 3-4 ಪಾಯಿಂಟ್ ಇದೆ Gadag ಡಿಸ್ಟಿಕ್. Gadag ದಲ್ಲಿ, Gadag ಸಿಟಿ ಒಳಗೆ 3-4 ಪಾಯಿಂಟ್ ಇದೆ. 3-4 ಪಾಯಿಂಟ್ ಆಗಿಂದ ಅವ್ರನ್ನೇ ಮಾತಾಡ್ಸೋಣ. ಯಾಕಂದರೆ ಸುಮ್ಮನೆ ಅಲ್ಲಿವರೆಗೂ ಸಿಟಿ ಒಳಗೆ ಡಿಸ್ಟರ್ಬ್ ಆಗುತ್ತೆ ಅವ್ರಿಗೇನು. ನಾವು ಏನೇ ಕೇಳೋದು, ಅವ್ರು ಈ ಕಡೆ ನೋಡೋದು, ಆ ಕಡೆ ನೋಡೋದು, ಆಮೇಲೆ ಮುಂದೆ ರೋಡ್ ನೋಡೋದು ಕಷ್ಟ ಆಗುತ್ತೆ ಸುಮ್ಮನೆ ಏನಕ್ಕೆ. ಆಮೇಲೆ ಎಲ್ಲ ಮೂವ್ ಆಗಿಂದ ಇಂಟರ್ವ್ಯೂ ತೊಗೊಳೋಣ ಅವ್ರನ್ನ. ಸರ್, ವಾಯ ಹೆಂಗೆ ಹೋಗುತ್ತೆ ಅದು?
ಇದು ಲಕ್ಷ್ಮೇಶ್ವರ ಸರ್.
ವಾಯ ಲಕ್ಷ್ಮೇಶ್ವರ ಹಾವೇರಿ.
ಲಕ್ಷ್ಮೇಶ್ವರ, ಸವಣೂರು, ಹಾವೇರಿ, Bangalore.
ನೋಡಿ, ಇದು ಗಾಡಿ ಬಂದ್ಬಿಟ್ಟು Bengaluru Gadag ಬಸ್ಸು. ಇಲ್ಲಿಂದ Gadag ಇಂದ ಸ್ಟಾರ್ಟ್ ಆಗೋದು. Gadag ಇಂದ ವಯ ಬಂದ್ಬಿಟ್ಟು ಲಕ್ಷ್ಮೇಶ್ವರ, ಹಾವೇರಿ, ದಾವಣಗೆರೆ, Bengaluru. ನೋಡಿ, ಬೆಳಗ್ಗೆ ಎಷ್ಟೊತ್ತಿಗೆ ರೀಚ್ ಆಗುತ್ತೆ ಸರ್ ಅಲ್ಲಿ? ಬೆಳಗ್ಗೆ 6 ಗಂಟೆಗೆ. ನೋಡಿ ಬರುತ್ತೆ 9 ಗಂಟೆಗೆ ಬಿಟ್ಟರೆ ಗಾಡಿ ಬೆಳಗ್ಗೆ 6 ಗಂಟೆಗೆ ರೀಚ್ ಆಗುತ್ತೆ ನೋಡಿ. ಇದು ಗಾಡಿ ಮಾತ್ರ ಹೈ ಕ್ಲಾಸ್ ಸೂಪರ್ ಆಗಿದೆ. ಹೊಸ ಗಾಡಿ, ಬೇಸಿಕ್ಸ್ ಗಾಡಿ, ಅಶೋಕ್ ಲೇಲ್ಯಾಂಡ್ ಗಾಡಿ. ಸಿಟಿ ದಾಟೋದಕ್ಕೆ ಒಂದು 20 ನಿಮಿಷ ಬೇಕಾಗುತ್ತೆ, 20 ನಿಮಿಷ ಅರ್ಧ ಗಂಟೆ. ಯಾಕಂದರೆ 3 ಪಾಯಿಂಟ್ ಇನ್ನೂ ಪಾಯಿಂಟ್ಗಳು ಹೋಗಿ ಪಿಕಪ್ ಮಾಡಬೇಕಲ್ಲ, ಹಾಗಾಗಿ ಇನ್ನೊಂದು ಅರ್ಧ ಗಂಟೆ ಬೇಕೇ ಬೇಕು ಟೈಮು. ಅರ್ಧ ಗಂಟೆ ಆಗಿಂದ ಆಮೇಲೆ ಸಿಟಿ ದಾಟಿಂದ ಫುಲ್ ಚೆನ್ನಾಗಿ ಕ್ಯಾಬ್ ನೋಡಿ. ನೋಡಿ, ಅಲ್ಲೇ ನಿಮಗೆ ಕಾಣಿಸ್ತದೆ ಅದು ಬಸವಣ್ಣವರ ಸ್ಟ್ಯಾಚು ನೋಡಿ ಕಾಣಿಸ್ತದೆ. ಅದು ತೋರಿಸಿರೋದು ನಿಮಗೆ ಇವಾಗ ಬಸವಣ್ಣವರ ಸ್ಟ್ಯಾಚು Gadag ಲ್ಲಿ. ಮಾಗಡಿಲಿ, ಆಮೇಲೆ ಲಕ್ಷ್ಮೇಶ್ವರ, ಉಳಿದಿರೋ 2 ಪಾಯಿಂಟ್ ಪಿಕಪ್ ಪಾಯಿಂಟ್.
ನೋಡಿ, ಇದು Gadag ಸಿಟಿ. ನೋಡಿ, ಇಲ್ಲೊಂದು ಹಳೆಯದು ವೈವೆ ಗಾಡಿ ನಿಂತಿದೆ. ಗಾಡಿ ನಂಬರು Gadag ಡಿಪೋ ಗಾಡಿ, BS 2 ಗಾಡಿ ಅದು, 42 ಪಾಸಿಂಗ್, ರಾಮನಗರ ಪಾಸಿಂಗ್ ಗಾಡಿ, Gadag ಡಿಪೋ. ಎಲ್ಲ Gadag ಸಿಟಿ. ಈಗ ಸೆಕೆಂಡ್ ಪಾಯಿಂಟ್ ಇದು. ಫ್ರೆಂಡ್ಸ್ ನೋಡಿ, ನಾವು ಇವಾಗ Gadag ಸಿಟಿ ದಾಟಿ ಮುಂದೆ ಬರ್ತಾ ಇರೋದು. ಇವಾಗ ಆಲ್ರೆಡಿ ರೋಡ್ ವರ್ಕಿಂಗ್ ನಡೆದಿದೆ ಅಲ್ಲಲ್ಲಿ. ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಹುಸೇನ್ ಸರ್.
ಹುಸೇನ್ ಸಾಬ್ರು. ಎಷ್ಟು ವರ್ಷದಿಂದ ಮಾಡ್ತಾಯಿದೆ ಸರ್?
ನಾವು ಒಂದು 5 ವರ್ಷ.
5 ವರ್ಷದಿಂದ ಮಾಡ್ತಾಯಿದ್ದಾರೆ. ಫಿಕ್ಸ್ ರೂಟ್ ಸರ್ ಇದು?
ಹಾಂ,
ಎಷ್ಟು ಕಿಲೋಮೀಟ್ರ್ ಆಗಿದೆ ಸರ್ ಅದು?
ಅದರಿಂದ ಒಂದು 460 ಕಿಲೋಮೀಟ್ರ್.
460 ಕಿಲೋಮೀಟ್ರ್. ಇವತ್ತು ಹೋಗಿ ಮತ್ತೆ ನಾಳೆ ಬರ್ಬೇಕು.
ಹಾಂ, ಮತ್ತೆ ನಾಳೆ ಸಾಯಂಕಾಲ.
ಊರಿದೆ Gadag ಸರ್?
ಹಾಂ, ಇಲ್ಲೇ Gadag.
ಹಾಂ, ಅದು ಈ ರೂಟ್ ಬಿಟ್ಟು ಬೇರೆ ರೂಟ್ ಮಾಡಲ್ಲ ರೀ ಯಾವುದು?
ಇಲ್ಲ, ಮಾಡಲ್ಲ. ನಾವು ಫಿಕ್ಸ್ ರೂಟ್.
Fix route sir. ಅವ್ರದ್ದು
ಅವರು ಫಿಕ್ಸ್ ರೂಟ್.
ಅವ್ರದ್ದು Gadag.
ಹಾಂ, ಅವರು Gadag.
ಹಾಂ,
ಅವ್ರು 30 ವರ್ಷ ಆಗ್ತದೆ.
30 ವರ್ಷದಿಂದ ಮಾಡ್ತಾಯಿದ್ದಾರೆ. ವಾವ್. ನೀವು 5 ವರ್ಷದಿಂದ ಮಾಡ್ತಾಯಿದ್ದೀರ? ಏ ರಜೆನೇ ಇಲ್ಲ ಸರ್ ಒಟ್ಟ?
ಇಲ್ಲ,
ನೀವು ಈಗ ಹೆಂಗೆ ಮಾಮೂಲಿಯಾಗಿ ವಾರದಲ್ಲಿ ಸಂಡೇ ಇದ್ದ ಈ ಥರ ರಜೆ ಹಾಕೋದು ಆ ಥರ ಏನಿಲ್ಲ?
ಸಂಡೇ ಗಿಂಡೆ ಏನಿಲ್ಲ ರೀ.
ಹಾಂ ಸರ್.
2 ತಿಂಗಳ ಡ್ಯೂಟಿ, 20 ದಿನ ರಜೆ ಕೊಡ್ತಾರೆ.
2 ತಿಂಗಳ ಡ್ಯೂಟಿ, 20 ದಿನ ರಜೆ ಸರ್.
20 ದಿನ ರಜೆ. ಒಂದು ಬಸ್ಸಿಗೆ ಮೂರು ಮಂದಿ ಇರ್ತಾರೆ.
ಒಂದು ಬಸ್ಸಿಗೆ 3 ಜನ ಸರ್ ಡ್ರೈವರು.
ಹಾಂ, ಇಬ್ಬರು ಡ್ಯೂಟಿ ಮ್ಯಾಗ ಇರ್ತಾರೆ, ಒಬ್ಬರು ಸುಟ್ಟಿ ಮ್ಯಾಗ ಇರ್ತಾರೆ.
Okay okay okay. ಅಂದರೆ 2 ತಿಂಗಳ 20 ಜನ ಅಂದರೆ ಅಲ್ಲಿಗೆ 3 ಜನ 60 ದಿನ ಅಂದರೆ ಒಬ್ಬೊಬ್ಬ ರೊಟೇಷನ್ ಸರ್, ಒಬ್ಬರಾಗಿ ಒಬ್ರು ಒಬ್ರು.
ಹ್ಞೂ, ಹಾಂ. ಹಾಂ, ಒಬ್ಬರಾಗಿಂದ ಒಬ್ರು.
ಹಾಂ, ಪೇಮೆಂಟ್ ಏನು ಸರ್?
ಪೇಮೆಂಟ್ ಕಿಲೋಮೀಟ್ರ್ ಮ್ಯಾಗ.
ಕಿಲೋಮೀಟ್ರ್ ಮೇಲೆ ಫಿಕ್ಸ್ ಪೇಮೆಂಟ್ ಇಲ್ಲ ರೀ?
ಫಿಕ್ಸ್ ಪೇಮೆಂಟ್ ಕೊಡ್ತಾರೆ.
ಅದೇ ಸರ್.
ಅದು 8,000 ರೂಪಾಯಿ ಏನೋ ಕೊಡ್ತಾರೆ.
ಅದೇನು ಸರ್ ಇದು ಕಿಲೋಮೀಟ್ರ್?
ಕಿಲೋಮೀಟ್ರ್ 1 ರೂಪಾಯಿ 40 ಪೈಸೆ.
1 ರೂಪಾಯಿ 60 ಪೈಸೆ ಸರ್.
40 ಪೈಸೆ.
1 ರೂಪಾಯಿ 40 ಪೈಸೆ. ಊಟ ಅಲ್ಲಿ ಅವ್ರು ಹೇಳ್ದಲ್ಲೇ ಹಾಕೋದು ಸರ್, ಅಥವಾ ಎಲ್ಲ ಎಲ್ಲಿ ಬೇಕಾದ್ರೆ ಹಾಕೋಬೋದಾ ಡಾಬಾಕ?
ಇಲ್ಲ, ಅವ್ರು ಹೇಳ್ತಾರೆ.
ಇಂಥ ಡಾಬಾಕ್ ಹಾಕ್ಬೇಕಂತ ಅವ್ರು.
ಹಾಂ, ಇಂಥ ಡಾಬಾಕ್.
ಹಾಂ ಹಾಂ. ತಿಂಗಳಿಗೆ ಒಂದು 25-30 ಸಾವಿರ ರೂಪಾಯಿ ಆಗುತ್ತೆ ಸರ್.
ಹಾಂ ಸರಿ.
ನೋಡಿ ಫ್ರೆಂಡ್ಸ್, ಇವರು ಡ್ರೈವರ್ ಸಾಹೇಬರು ಇಬ್ಬರು ಇದ್ದಾರೆ. ಇವರು ಹೆಸರು ಬಂದ್ಬಿಟ್ಟು ಹುಸೇನ್ ಸಾಬ್ ಅಂತ ಹೇಳಿ, ಗದಗ್ನವರು ಮೂಲತ್ವ. ಇವರು ಕಾಯಮಾಗಿ 5 ವರ್ಷದಿಂದನೂ Gadag Bangalore ರೂಟೇ ಮಾಡ್ತಾ ಇರೋದು ಇವರು. ಒಟ್ಟು ಒಂದು ಬಸ್ಸಿಗೆ 3 ಜನ ಡ್ರೈವರು, ಅದರಲ್ಲಿ ಒಬ್ಬರಿಗೆ 20 ದಿನ ರಜೆ. ಅಂದರೆ ರೊಟೇಷನ್ ಪ್ರಕಾರ ಎಟ್ ಎ ಟೈಮ್ ಹಾಕಂಗಿಲ್ಲ. ಇಬ್ಬರು ರೂಟಲ್ಲಿದ್ದರೆ ಒಬ್ಬರು 20 ದಿನ ರಜೆ ಹಾಕಬೇಕು, ಮತ್ತು ಆಮೇಲೆ ಒಬ್ಬರು ಮತ್ತೆ 20 ದಿನ ರಜೆ ಹಾಕಿದ್ರೆ ಮತ್ತೆ ಇನ್ನೊಬ್ಬರು ಇವರಿಬ್ಬರು ಆಗಿರ್ತಾರೆ, ಇನ್ನೊಬ್ಬರು ಈ ಥರ ಒಂದು 3 ಜನ ಡ್ರೈವರು 2 ತಿಂಗಳಿಗೊಮ್ಮೆ 20-20 ದಿನ ರಜೆ ಹಾಕೋಬೋದು. ಎಟ್ ಎ ಟೈಮ್ ಇಲ್ಲ. ಅಂದರೆ ಈ ಒಬ್ರದ್ದಾಗಿಂದ ಮತ್ತೆ ಒಬ್ರದ್ದು ಈ ಥರ ರೊಟೇಷನ್ ಪ್ರಕಾರ ನೋಡಿ ರಜೆ ಇರೋದು. ಆಮೇಲೆ ಇವರಿಗೆ ಪೇಮೆಂಟ್ ಬಂದ್ಬಿಟ್ಟು ಫಿಕ್ಸ್ ಪೇಮೆಂಟ್ ಬಂದ್ಬಿಟ್ಟು 8,000 ಪೇಮೆಂಟ್ ಕೊಡ್ತಾರೆ. ಮತ್ತು ಪರ್ ಕಿಲೋಮೀಟ್ರ್ ಬಂದ್ಬಿಟ್ಟು 1 ರೂಪಾಯಿ 40 ಪೈಸಾ. ಅದು ಬಂದು ಎಲ್ಲ ಸೇರಿ ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು ಸೈಡು 470 ಕಿಲೋಮೀಟ್ರ್ ಆಗುತ್ತೆ. ನೈಟ್ 9 ಗಂಟೆಗೆ ಇಲ್ಲಿ ಬಿಟ್ಟರೆ ಬೆಳಿಗ್ಗೆ ಬಂದ್ಬಿಟ್ಟು 6 ಗಂಟೆ ರೀಚ್. ನೋಡಿ ಇವರು ಇಲ್ಲೊಬ್ಬ ಇವರು ಡ್ರೈವರ್ ಸರ್ ಇದ್ರಲ್ಲ, ಇವರು 30 ವರ್ಷ ಸರ್ವಿಸ್ ಅಂತ ಈ ರೂಟಲ್ಲಿ. ಸರ್ ನಿಮ್ಮ ಹೆಸ್ರೇನು ಸರ್? ಸರ್ ಇಸ್ಮಾಯಿಲ್ ಅವರು 30 ವರ್ಷದಿಂದ ಇದೇ ರೂಟ ಮಾಡ್ತಾ ಇದ್ದಾರೆ ಸರ್? ಬೇರೆ ಕಡೆ ಮಾಡಿದ್ರಾ? ನೋಡಿ ಒಟ್ಟು VRL 30 ವರ್ಷ ಸರ್ವಿಸ್ ಇವರು. ಇಸ್ಮಾಯಿಲ್ ಅಂತ ಹೇಳಿ ಇವರು ಡ್ರೈವರ್ ಹೆಸರು. ತುಂಬ ಮೋಸ್ಟ್ ಸೀನಿಯರ್ ಅಂತ ಕಾಣುತ್ತೆ. 30 ವರ್ಷದಿಂದ ಅಂದ್ರೆ ಯಾರು ಕಾಣೋದು ಕಷ್ಟನೇ ಇಲ್ಲಿ. ಅದು ಸ್ಪೆಷಲ್ ಈ ರೋಡ್ ಸರಿ ಇಲ್ಲ, ಏನಿಲ್ಲ. ಇದು ಅಪ್ ಟು ಎಲ್ಲಿವರೆಗೂ ಹಾವೇರಿವರೆಗೂ, ಈ ಗದಗಿಂದ ಹಾವೇರಿವರೆಗೂ ಅಲ್ಲಲ್ಲಿ ರೋಡ್ ವರ್ಕ್ ನಡೆದಿದೆ. ಮತ್ತೆ ಕೆಲವೊಂದು ಕಡೆ ಅಂತೂ ರೋಡ್ ತುಂಬ ಗಲೀಜಾಗ್ಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ಮುಂದೆ ನಿಮ್ಗೊಂದು ಸಿಟಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಏನು ಲೈಟ್ಗಳೆಲ್ಲ ಕಾಣಿಸ್ತಾ ಇದೆ ನೋಡಿ, ಅದು ಬಂದ್ಬಿಟ್ಟು ಲಕ್ಷ್ಮೇಶ್ವರ ನೋಡಿ.
ಸಿಂಗಲ್ ರೋಡು, ಅಪೋಸಿಟ್ ಗಾಡಿ ಬಂದರೆ ಗಾಡಿ ರೋಡ್ ಸೈಡಿಗೆ ಇಟ್ಕೋಬೇಕು. ನೋಡಿ, ಇದೊಂದು ದೇವಸ್ಥಾನ ಇದೆ, ದೇವಸ್ಥಾನ ಕಾಣಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದಾರೆ ಡ್ರೈವರ್ ಸಾಹೇಬರು. ಈ ರೂಟ್ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ನೀವು?
ನಾನು 10-12 ವರ್ಷ
12 ವರ್ಷದಿಂದ ಇದೇ ರೂಟು ಮಾಡ್ತಾ ಇದ್ದೀರಾ? ಇವಾಗ ಹೊಸ ಗಾಡಿ ಹಾಕಿ ಸರ್ ಇದು
ಅಲ್ಲಿ 3ನೇ ತಿಂಗಳು.
3 ತಿಂಗಳಾಯ್ತು ಸರ್ ಈ ಹೊಸ ಗಾಡಿ ಬಂದು. ಅದಕ್ಕೂ ಮುಂಚೆ ಹಳೆ ಗಾಡಿ ಇದ್ವು. ಹೆಂಗೆ ಅನಿಸ್ತು ಸರ್ ಈ ರೂಟು?
ಏನ್ ಸುಮ್ಮನೆ ಮನೆ ಕಡೆ ನೌಕರಿ ಮಾಡೋದೆ.
ಮನೆಗೆ ಅಂದ್ರೆ ಇಲ್ಲೇ ಅವೇ ಇದು Gadag ಅಲ್ವಾ ಮನೆ?
ಹಾಂ, ಮತ್ತು ನಮ್ಮ ಹೊಲ ಮನೆ ಕೆಲಸ ಆಗ್ತದೆ.
ಹಾಂ, ಅದ್ರ ಜೊತೆಗೆ ಇದಾಗ್ತಾ ಅಂತ.
ಒಂದು ಉದ್ದೇಶಕ್ಕೆ ಮಾಡೋದ್ರಿ.
ಪೇಮೆಂಟ್ ಎಲ್ಲ ವರ್ಕೌಟ್ ಆಗುತ್ತೆ ಸರ್ ಅದು?
ಏನು ವರ್ಕೌಟ್ ಆಗಿಲ್ಲ ಅಂದ್ರೆ ಹೊಲ ಮನೆ ಆ ಉದ್ದೇಶಕ್ಕೆ ಮಾಡೋದು.
ಒಂದಿನ Bangalore ಇದ್ದರೆ ಒಂದಿನ ಊರಲ್ಲಿ ಇರ್ತೀರ?
ಹಾಂ, ಮನೆಗೆ ಹೋಗ್ತೀವಿ, ಹೊಲ ಮನೆ ಕೆಲಸ ಆಗ್ತದೆ.
ಅದೇ. ಹಾಂ, ನೋಡಿ ಫ್ರೆಂಡ್ಸ್, ಈಗ ಅವ್ರ ಸರ್ ಬಾಯಿಂದನೇ ಏನು ಕೇಳ್ಕೊಂತ ನೀವು, ಇಲ್ಲಿ ಅವರು Gadag ಅವ್ರ ಊರು, Gadag ಟು ಬೆಂಗಳೂರು ಡ್ಯೂಟಿ ಮಾಡ್ತಾರಲ್ಲ, ಒಂದಿನ ಆಟಿಂಗ್ ಬಂದ್ಬಿಟ್ಟು Gadag ನಾಗ ಇದ್ದರೆ ಇನ್ನೊಂದು ದಿನ ಬಂದ್ಬಿಟ್ಟು ಇಲ್ಲ ಪರವಾಗಿಲ್ಲ, ಒಂದಿನ ಬಂದ್ಬಿಟ್ಟು Gadag ನಾಗ ಇರ್ತಾರೆ, ಒಂದಿನ ಬೆಂಗಳೂರಲ್ಲಿ ಇರ್ತಾರೆ. ಮತ್ತೆ ಆಮೇಲೆ ಅವರು ಹೊಲ ಮನೆ ಕೆಲಸಗಳು ಮಾಡ್ಕೊಂಡು ಈ ಕೆಲಸನೂ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟೊಂದು ಜನ ಅಲ್ವಾ, ಎಷ್ಟೊಂದು ಗ್ರೇಟ್ ನೋಡಿ.
ಯಾವ ಇಲ್ಲ ಊರು.
ಮಾಗಡಿ ಐತ್ರಿ ಏನು ಲಕ್ಷ್ಮೇಶ್ವರ?
ಈ ಕಡೆ ತಮ್ಮ ಹೊಲ ಮನೆಗಳು ಕೆಲಸಗಳನ್ನು ಮುಗಿತವೆ, ಮತ್ತೆ ಆ ಕಡೆ ಡ್ಯೂಟಿನೂ ಆಗುತ್ತೆ ನೋಡಿ. ಡ್ಯೂಟಿ ಡ್ಯೂಟಿ, ಕೆಲಸ ಕೆಲಸ, ಫ್ಯಾಮಿಲಿ ಜೊತೆಗೆ ಇದ್ದಂಗೆ ಆಗುತ್ತೆ, ಮತ್ತೆ ವಾಪಸ್ಸು ಡ್ಯೂಟಿ ಮಾಡ್ದಂಗೂ ಆಗುತ್ತೆ ನೋಡಿ. ಸಿಂಗಲ್ ರೋಡ್ ಅಲ್ವಾ, ಮೈ ಮೇಲೆ ಬರ್ತಾರೆ ನೋಡಿ ಹೇಗೆ ನೋಡಿ. ರೋಡೆಲ್ಲ ತೆಗೆದೀನಿ.
ಅಪ್ ಟು ಹಾವೇರಿವರೆಗೂ ಇದೇ ಥರ ರೋಡ್, ಏನೂ ಮಾಡೋಕ್ಕಾಗಲ್ಲ. ಹಾವೇರಿಯಾಗಿಂದ NH 4ಗೆ ಗಾಡಿ ಹೋಗುತ್ತಲ್ಲ, ಆವಾಗ ಏನಂತೆ ಹೋಗುತ್ತೆ ಗಾಡಿ ಬಸ್ ಅಂತ. ನೋಡಿ ರೋಡೆಲ್ಲ ತುಂಬ ಇದಾಗಿದೆ. ಏನು ಮಾತಾಡೋಕ್ಕೆ ಅವಕಾಶ ಮಾತುಗಳು ಅದಕ್ಕೋಸ್ಕರ ಏನು ಮಾತಾಡ್ತಾ ಇಲ್ಲ. ಯಾಕಂದರೆ ಇಲ್ಲಿ ಮುಂದೆ ಕೂತ್ಕೊಂಡಿದ್ದೀನಿ, ರೋಡ್ ಸರಿ ಇಲ್ಲ, ಸಡನ್ಲಿ ಬ್ರೇಕ್ ಹೊಡೆದಾಗೆಲ್ಲ ಮುಂದೆ ಹೋಗ್ತಾ ಇದ್ದೀನಿ. ಹಾಗಾಗಿ ರೋಡ್ ಮಾತಾಡೋಕ್ಕೂ ಆಗ್ತಿಲ್ಲ, ಏನೂ ಮಾಡೋಕ್ಕಾಗ್ತಾಯಿಲ್ಲ.